ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಬಂದಿರ್ತಕ್ಕಂಥ ವಿಶೇಷವಾದ ಸ್ಥಳ ಯಾವುದಪ್ಪ ಅಂದರೆ ಯಾವುದು ಗೊತ್ತಾ? ಗೆಸ್ ಮಾಡ್ತೀರಾ? ಬನ್ನಿ ಮುಂದ್ಗಡೆ ಹೋಗೋಣ, ತೋರಿಸ್ತೀನಿ. ಯಾವ ಸ್ಥಳ ಗುರುದು ಗೆಸ್ ಮಾಡ್ತೀರಾ? ಹನುಮನ ಜನ್ಮಸ್ಥಳ ಶ್ರೀ ಅಂಜನಾದ್ರಿ ಬೆಟ್ಟ. ಅಂಜನಾದ್ರಿ ಬೆಟ್ಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಂಜನಾದ್ರಿ ಬೆಟ್ಟದ ಎಂಟ್ರೆನ್ಸಲ್ಲಿ ಒಂದು welcome board ಹಾಕಿದ್ದಾರೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂಜನಾದ್ರಿ ಬೆಟ್ಟ ಅಂತ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಬೆಟ್ಟ ಹತ್ತಬೇಕು. ಇದು ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು. ಲಾಸ್ಟ್ ಟೈಮ್ ಬಂದಿದ್ದೆ, ಲಾಸ್ಟ್ ಟೈಮು ಕೂಡ ವಿಡಿಯೋ ಮಾಡಾಕಿದ್ದೀನಿ. ಆ ವಿಡಿಯೋದಲ್ಲಿ ಒಬ್ಬರು ಜಪಾನ್ ಹುಡುಗಿ ಜೊತೆ ಲಾಗ್ ಮಾಡಿದ್ದೆ ಅವ್ರು ಕಂಟಿನ್ಯೂ ಆಗಿ. ಬಟ್ ಈ ಬಾರಿ ನೋಡೋಣ ಯಾರು ಗೆಸ್ಟ್ ಸಿಗ್ತಾರೆ ನಮ್ಮ ಜೊತೆ ಅಂದ್ಬಿಟ್ಟು. ಬನ್ನಿ ಹೋಗೋಣ. ಶ್ರೀ ಅಂಜನಾದ್ರಿ ಬೆಟ್ಟಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಇಲ್ಲಿಂದ ಮೆಟ್ಟಲುಗಳು ಸ್ಟಾರ್ಟ್ ಆಗುತ್ತೆ. ಇದು ದ್ವಾರಬಾಗ್ಲು, ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಮೆಟ್ಲು ಹತ್ಕೊಂಡು ಹತ್ಕೊಂಡು ಹೋಗಬೇಕು. ಬನ್ನಿ ಹೋಗೋಣ. ಅಂಜನಾದ್ರಿ ಬೆಟ್ಟಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಶ್ರೀರಾಮ ಅವರ ಒಂದು ಮೂರ್ತಿ ಇದೆ. ಮೊದಲನೇದಾಗಿ ಶ್ರೀರಾಮ ಅವರ ದರ್ಶನ ಪಡ್ಕೊಂಡ್ವಿ. ಇದಾದ ಮೇಲೆ ಶ್ರೀರಾಮನ ಪರಮ ಭಕ್ತರಾದ ಶ್ರೀ ಆಂಜನೇಯರ ದರ್ಶನ ಪಡೆಯೋ ಸಮಯ. ಇಲ್ಲಿಂದ ಮೆಟಲ್ ಹತ್ತ ಹತ್ತ ಹೋಗಬೇಕು. ಬನ್ನಿ ಹೋಗೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂದ್ಬಿಟ್ಟೆ ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡೋಣ. ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಕಡೆಯಿಂದ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಟೂರಿಸ್ಟ್ ಸೀಸನ್ ಅಂತಲೇ ಹೇಳ್ಬೋದು ಇದನ್ನು. ಡಿಸೆಂಬರ್ ಎಂಡಲ್ಲಿ ಎಲ್ಲ ಕಡೆಯಿಂದ ಕೂಡ ಟೂರಿಸ್ಟ್ಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಬನ್ನಿ ಮೆಟ್ಲು ಹತ್ಕೊಂಡು ಹೋಗೋಣ.
ಬೆಟ್ಟ ಹತ್ತಾ ಇದ್ದೀವಿ ಹತ್ತಾ ಇದ್ದೀವಿ. ಬಟ್ ಏನಂದರೆ ಸ್ವಲ್ಪ ಕೂಡ ಸುಸ್ತಾಗಲ್ಲ, ಯಾಕಂದರೆ ಆರ್ಚೆಲ್ಲ ಮಾಡಿಸಿದ್ದಾರೆ ಇಲ್ಲಿ ನೋಡ್ತಿರ್ಬೋದು. ಆರ್ಚೆಲ್ಲ ಮಾಡಿಸೋರೆ. ಎಷ್ಟೇ ಬಿಸಿಲಿದ್ರು ಕೂಡ ಮಳೆ ಇದ್ದರೂ ಕೂಡ ಯಾರಿಗೆ ಏನು ತೊಂದರೆ ಆಗದಂತೆ ಭಕ್ತಾದಿಗಳು ಆರಾಮಾಗಿ ಹೋಗ್ಲಿ ಅಂದ್ಬಿಟ್ಟು ಆರ್ಚೆಲ್ಲ ಮಾಡಿಸಿದವ್ರೆ. Thank you so much Karnataka government. And ತುಂಬ ಖುಷಿ ಆಗುತ್ತೆ ಅಂಜನಾದ್ರಿ ಬೆಟ್ಟ ಇರಬೇಕಾದ್ರೆ. ತುಂಬ ಜನ ಭಕ್ತಾದಿಗಳು ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ. ನಾವು ಕೂಡ ಬರ್ತಾನೆ ಇರ್ತೀವಿ. ಸೆಕೆಂಡ್ ಟೈಮ್ ಬರ್ತಾ ಇರೋದು. ಎಲ್ಲರೂ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾ ಹೋಗ್ತಾ ಇದ್ದಾರೆ. ನಾವು ಕೂಡ ಜೈ ಶ್ರೀರಾಮ್ ಇಲ್ಲಿ ಕೂಗ್ತಾ ಇದ್ದಾರೆ. ತುಂಬ ಜನ ಬಂದು ಪ್ರೀತಿಯಿಂದ ಮಾತಾಡಿಸ್ತಾರೆ. ನೋಡಿ ಆರ್ಚೆಲ್ಲ ಮಾಡಿಸಿದ್ದಾರೆ ಗುರು. ಬನ್ನಿ ಮುಂದೆ ಮುಂದೆ ಹೋಗೋಣ. ಇಲ್ಲಿ ಕೂತ್ಕೊಳ್ಳೋಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. Thank you so much Karnataka government. And ಹಾಗೆ ಮುಂದೋಗೋಣ. ಬೆಟ್ಟ ಹತ್ತಾ ಇದ್ದೀವಿ. ಜೈ ಶ್ರೀರಾಮ್. ಲೈಟಾಗಿ ಸುಸ್ತಾಯಿತು, because ಬರಬೇಕಾದ್ರೆ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ಕೊಂಬಂದೆ. ಲೈಟಾಗಿ ತೊಳ್ಕೊಬೇಕು, ಜಾಸ್ತಿ ತೊಗೊಂಬಿಟ್ಟೆ. ಸೊ ಸ್ವಲ್ಪ ಸುಸ್ತಾಗ್ತಾಯಿದೆ. It's okay. ಆದರೂ ಅಷ್ಟೊಂದೇನು ಟಯರ್ಡ್ ಇಲ್ಲ, ಸ್ವಲ್ಪ ಮಾತ್ರ. ಇನ್ನೇನು ಹತ್ರ ಬಂದುಬಿಟ್ವಿ. ಹತ್ತಾ ಇದ್ದೀವಿ ಹತ್ತಾ ಇದ್ದೀವಿ ಗುರು. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಮೇಲ್ಗಡೆ, ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಪ್ಲೇಸ್ ನೀವು ನೋಡೇಬೇಕು, ಇಕ್ಕಟ್ಟಿದೆ ಇಲ್ಲಿ. ತುಂಬ ಜನ ಬರ್ತಿದ್ದಾರೆ ಟೂರಿಸ್ಟ್ಗಳೆಲ್ಲ. ನಾವು ಕೂಡ ಟೂರಿಸ್ಟ್ಗಳೇ. ಜೈ ಶ್ರೀರಾಮ್. ನೋಡಿ ಎಷ್ಟೊಂದು ಜನ ಬರ್ತಾವ್ರೆಲ್ಲ. ಬೆಟ್ಟ ಹತ್ತಿದ್ವಿ. ಆ್ಯಕ್ಚುಲಿ ಒಂದು ವ್ಯೂ ಪಾಯಿಂಟ್ ಇದೆ ಅಂತ ಹೇಳಿದೆ, ತೋರಿಸ್ತೀನಿ. ನೋಡ್ತಿದ್ರಲ್ವಾ ಹಿಂದಗಡೆ ವ್ಯೂ ಪಾಯಿಂಟ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಬನ್ನಿ ತೋರಿಸ್ತೀನಿ.
ಜೈ ಶ್ರೀರಾಮ್. ನೋಡಿದ್ರಲ್ಲ ವ್ಯೂ ಪಾಯಿಂಟು, ವ್ಯೂ ಪಾಯಿಂಟ್ ನೋಡಿದ್ರಲ್ಲ. ಆ್ಯಕ್ಚುಲಿ ಇಲ್ಲಿ ಗಾಳಿ ಬರ್ತಾ ಇತ್ತು, ಒಂಥರ ಎ ಸಿಗಿಂತ ಹೆಚ್ಚಾಗಿ ಕೋಲ್ಡಾಗಿ ಗಾಳಿ ಬರ್ತಾ ಇತ್ತು. ಇವಾಗ ಯಾಕೋ ಕಡಿಮೆ ಆಗಿದೆ. ಲಾಸ್ಟ್ ಟೈಮ್ ಬಂದಾಗ ತುಂಬ ಜನ ನಿಂತ್ಕೊಂಡಿಲ್ಲ, ರೆಸ್ಟ್ ಮಾಡ್ತಾ ಇದ್ರು. ನೋಡ್ ನೋಡ್ತಿರ್ಬೋದು, ಎ ಸಿ ಥರ ಗಾಳಿ ಬರ್ತಾ ಇತ್ತು. ಎ ಸಿ ಯಾವ ಥರ ಕೋಲ್ಡ್ ಕೊಡುತ್ತೋ ಅಷ್ಟು ಕೋಲ್ಡ್ ಇರ್ತಿತ್ತು, ನ್ಯಾಚುರಲ್ ಆಗಿ ಬರ್ತಿತ್ತು ಪರಿಸರದಿಂದ. ಅಂಟು ಹೋಗೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಇನ್ನೇನು ಹತ್ರ ಬಂದ್ಬಿಟ್ವಿ. ಜೈ ಶ್ರೀರಾಮ್, ಜೈ ಹನುಮಾನ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಇನ್ನೇನು ಹತ್ರ ಬಂದ್ವಿ ಶ್ರೀ ಹನುಮವರ ದರ್ಶನಕ್ಕೆ. ಬಾಸು ಮೇಲವ್ರೆ, ಬಾಸ್ನ ನೋಡಕ್ಕೆ ಮೆಟ್ಲು ಹತ್ಕೊಂಡು ಹತ್ಕೊಂಡು ಬರಬೇಕು. ತುಂಬ ಚಿಕ್ಕ ಚಿಕ್ಕ ಹುಡ್ರೆಲ್ಲ ಬರ್ತಾವ್ರೆ. ಅದು ಬಾಸು. ನಮ್ಮ ಬಾಸು ಮೇಲ್ಗಡೆ ಕೂತ್ಕೊಂಡ್ರೆ ಎಲ್ಲರೂ ನೋಡ್ತಿರ್ತಾರೆ, ನಾವು ಮಾತ್ರ ಬಾಸ್ ನೋಡೋಕೆ ಮೇಲ್ಗಡೆ ಬರಬೇಕು. Power of god. Jai Shriram. Shri ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಇನ್ನೇನು ರೀಚ್ ಆದ್ವಿ ದೇವಸ್ಥಾನನ, ಇನ್ನೇನು ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಬನ್ನಿ ಹೋಗೋಣ. ಅಂಜನಾದ್ರಿ ಬೆಟ್ಟಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಒಂದು, ಎರಡು, ಮೂರು, ಇದೊಂದು ಮೆಟ್ಲಾದ್ರೆ ಫೈನಲ್ ಗುರು. ರೀಚ್ ಆದ್ವಿ ಗುರು. ಅಂತೂ ಇಂತೂ ಬಾಸ್ ದರ್ಶನಕ್ಕೆ ಬಂದ್ವಿ. ಬನ್ನಿ ಬಾಸ್ ದರ್ಶನ ಮೊದಲು ಮಾಡ್ಕೊಂಬರೋಣ. ಇಲ್ಲಿ ಮಾತ್ರ ತುಂಬ ಗಾಳಿ ಬೀಸ್ತಾ ಇದೆ. ಜೈ ಶ್ರೀರಾಮ್. ಅಂತೂ ಇಂತೂ ಅಂಜನಾದ್ರಿ ಬೆಟ್ಟ ಏರ್ಕೊಂಡು ನಮ್ಮ ಬಾಸ್ ಆಂಜನೇಯವರ ದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿಂದ ಮಾತ್ರ ವ್ಯೂ ಪಾಯಿಂಟು ಸಖತ್ತಾಗೆ ನೆಕ್ಸ್ಟ್ ಲೆವೆಲಾಗಿ ಕಾಣುತ್ತೆ. ಬನ್ನಿ ವ್ಯೂ ಪಾಯಿಂಟ್ ನೋಡ್ಕೊಂಬರೋಣ, ತುಂಬ ಅದ್ಭುತವಾಗಿದೆ.
ನಾವೀಗ ಬಾಸ್ ದರ್ಶನಕ್ಕೆ ಎಲ್ಲಿಂದ ಬಂದ್ವಿ ಅಂದರೆ ಅಲ್ಲಿಂದ ನೋಡ್ರಿ, ಅಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ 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 ಆರ್ಚ್ ಕೆಳಗೆಲ್ಲ ಬಂದುಬಿಟ್ಟು ಇಲ್ಲಿಂದ ಬರಬೇಕು. ಇಲ್ಲಿ ಕಲ್ಗಳೆಲ್ಲ ಬಂದುಬಿಟ್ಟು ಇಲ್ಲಿ ಇಲ್ಲಿ ಬರಬೇಕು. ಈ ಕಡೆಯಿಂದ ಬಂದು ಹೀಗೆ ಈ ದೇವಸ್ಥಾನ ರೀಚ್ ಆಗಬೇಕು. ಬನ್ನಿ ಬಾಸ್ ದರ್ಶನ ಮಾಡ್ಕೊಳ್ಳೋಣ, ನೋಡೋಣ. ನಾನು ದರ್ಶನ ಮಾಡ್ಕೊತೀನಿ, ನೋಡೋಣ. ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾರಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ. ಕೊಡಲ್ಲ, ಟ್ರೈ ಮಾಡೋಣ. ಬಾಸ್ನ ದರ್ಶನ ಮಾಡ್ಕೊತೀವಿ. ಯಾಕೋ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿಬಿಟ್ರು. ನೋಡೋಣ. ಸೆಕೆಂಡ್ ಟೈಮ್ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಒಂದ್ಸರಿ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ನೋಡ್ಕೊಂಬಿಡಿ ಎಲ್ಲ ಹೆಂಗೆ ಕಾಣುತ್ತೆ ಅಂತ. ಜೈ ಶ್ರೀರಾಮ್. ನಮ್ಮ ಬಾಸ್ ಕಾಣ್ ಕಾಣಿಸ್ಬಿಟ್ರೆ ಹಂಗೆ ದರ್ಶನ ಮಾಡ್ಕೊಂಬಿಡಿ. ಫೋಟೋ ವಿಡಿಯೋ ತೆಗಿಬಾರಂತ ಬೋರ್ಡ್ ಹಾಕವ್ರೆ, ಇಲ್ಲಿಂದ ದರ್ಶನ ಮಾಡ್ಕೊಂಬಿಡಿ. ಫೈನಲಿ ಬಾಸ್ ದರ್ಶನ ಮಾಡ್ಕೊಂಬಂದ್ವಿ. ಬಟ್ ಸಾರಿ, ನಿಮಗೆಲ್ಲ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, because ಒಳಗಡೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇದ್ದಿಲ್ಲ. ನಾನು ತೋರಿಸಿದ್ದೀನಿ, ಫೋಟೋ ವಿಡಿಯೋ not allowed ಅಂತ ಹಾಕಿದ್ರು. ಅದಕ್ಕೋಸ್ಕರ ನಾನೊಬ್ಬನೇ ದರ್ಶನ ಮಾಡ್ಕೊಂಬಂದೆ. ಬಟ್ ನಮ್ಮ ಬಾಸ್ಗೆ ಹೇಳ್ತಾ ಇದ್ದೀನಿ, ಮೇಲ್ಗಡೆ ಕುತ್ಕೊಂಡ್ಬಿಟ್ಟು ಎಲ್ರಿಗೂ ಆಶೀರ್ವಾದ ಮಾಡು ದೇವ್ರೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಪರ್ಸ್ನಲ್ಲಾಗಿ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ತುಂಬಾ ಖುಷಿ ಆಯಿತು ನಮ್ಮ ಬಾಸ್ ದರ್ಶನ ಮಾಡಿದ್ದು. ಹಾಗೆ ಕ್ರೌಡ್ ಯಾಕೋ ಕಡಿಮೆ ಇದೆ, because evening ಆಯ್ತಲ್ವ, ಅದಕ್ಕೆ ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ. ಬಟ್ ಓಕೆ, ಲಾಸ್ಟ್ ಟೈಮ್ ಬಂದಾಗ ತುಂಬ ಜನ ಇದ್ದರು, ಬಟ್ ಇವಾಗ ಸ್ವಲ್ಪ ಕಡಿಮೆ ಇದೆ, ಹಂಗಾಗಿ ಕ್ರೌಡ್ ಕಡಿಮೆ ಇದೆ ಅಂತ ಹೇಳಿದೆ. ತುಂಬ ಜನ ಬಂದಿದ್ದಾರೆ ದೇವರ ದರ್ಶನ ಪಡ್ಕೊಳ್ಳಿಕ್ಕೆ. ಬನ್ನಿ, ಪೂರ್ತಿ ಒಂದು ರೌಂಡು ತ್ರೀ ಸಿಕ್ಸ್ಟಿಲಿ ತೋರಿಸ್ಕೊಂಬರ್ತೀನಿ. ಓಕೆ, ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ಬಾಸ್ ದರ್ಶನಕ್ಕೆ ಯಾರ್ಯಾರು ಬಂದಿದ್ದಾರೋ ಎಲ್ಲರೂ ತೋರಿಸ್ದೆ. ಈಗ ಎಲ್ಲರೂ ತೋರಿಸೋ ಜೊತೆಗೆ ಇಲ್ಲಿ ನೇಚರ್ ಕೂಡ ತುಂಬ ಅದ್ಭುತವಾಗಿದೆ ನೋಡಿ. ಎಷ್ಟೊಂದು ಜನ ನಿಂತ್ಕೊಂಡು ಫೋಟೋ ಎಲ್ಲ ತಕ್ಕೊತಾ ಇದ್ದಾರೆ. ನಾವು ಕೂಡ ಫೋಟೋ ತಕ್ಕೊಳ್ಳೋಣ. ಸೊ ಫೋಟೋಕ್ಕಿಂತ ಇಂಪಾರ್ಟೆಂಟ್ ಆಗಿ ಈ ಪ್ಲೇಸನ್ನು ನಾನು ನಿಮಗೆ ತೋರಿಸ್ಬೇಕು. ಸೊ ಅದೇ ಉದ್ದೇಶಕ್ಕಾಗಿರ್ಬೋದು ಮತ್ತು ದೇವರ ದರ್ಶನ ಪಡ್ಕೊಳ್ಳೋಕ್ಕಾಗಿರ್ಬೋದು ಬಂದಿದ್ದೀನಿ. ಎರಡಾಗುತ್ತೆ, ದೇವರ ದರ್ಶನ ಪಡ್ಕೊಂಡಂಗಾಯಿತು, ನಿಮಗೆ ಈ ನೇಚರ್ನ ತೋರಿಸ್ದಂಗೆ ಆಗುತ್ತೆ. ಬನ್ನಿ ನೋಡ್ಕೊಳ್ಳೋಣ. ನೋಡಿ ಎಷ್ಟೊಂದು ಆಳವಾಗಿದೆ ಅಲ್ಲ ಹೇಗೋ. ಇಲ್ಲಿ ನೋಡ್ಬೋದು, ಶಬರಿ ರಾಮ ಮತ್ತು ಲಕ್ಷ್ಮಣರಿಗೆ ಒಂದು ಊಟ ನೀಡುವ ಒಂದು ಸಂದರ್ಭ ಚಿತ್ರಣ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಶಬರಿ ರಾಮ ಲಕ್ಷ್ಮಣರಿಗಾಗಿ ಕಾಯುವ ಒಂದು ಸ್ಥಳ ಇಲ್ಲೇ ಇದೆ. ಪಂಪ ಸರೋವರದ ಶಬರಿ ಗುಹೆ ಅಂತ ಇದೆ. ಅಲ್ಲಿ ಶಬರಿ ಬಂದ್ಬಿಟ್ಟು ರಾಮ ಮತ್ತು ಲಕ್ಷ್ಮಣರಿಗೋಸ್ಕರ ಊಟ ರೆಡಿ ಮಾಡಿ ಕಾಯ್ತಾ ಇದ್ಲು ಅಂತ ಇಲ್ಲಿನ ಪುರಾವೆಗಳು ಹೇಳುತ್ತೆ. ಪಂಪ ಸರೋವರದ ಹತ್ರ ಹತ್ರ ಆಗುತ್ತೆ. ನೋಡಿದ್ರ? ತುಂಬಾ ಜನ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ ಗುರು. ಸ್ಕೂಲಿಂದ, ಕಾಲೇಜಿಂದ, ಕರ್ನಾಟಕದ ಎಲ್ಲಾ ಭಾಗಗಳಿಂದ ಮತ್ತೆ ಬೇರೆ ರಾಜ್ಯದಿಂದ, ಕೇರಳ, ಆಂಧ್ರ ಪ್ರದೇಶ್, ಅಸ್ಸಾಂ, ಕೇರಳ, ರಾಜಸ್ಥಾನ್ ಈ ಕಡೆಯಿಂದೆಲ್ಲ ಬರ್ತಾ ಇದ್ದಾರೆ. ಅದ್ರ ಜೊತೆ ಫಾರಿನ್ ಅವರು ಕೂಡ ತುಂಬಾ ಜನ ಬಾಸ್ ದರ್ಶನಕ್ಕೆ ಬರ್ತಾವ್ರೆ. ನೋಡಿದ್ರಿ, ಬಾಸ್ ದರ್ಶನ ಪಡ್ಕೊಂಡ್ವಿ. ಈಗ ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ ಸಖತ್ತಾಗಿದೆ, ಅದ್ಭುತವಾಗಿದೆ. ಅಲ್ಲಿ ಸನ್ಸೆಟ್ ಅಂತೂ ತುಂಬಾ ಅದ್ಭುತವಾಗಿ ನಡೆಯುತ್ತೆ. ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. ಇಲ್ಲಿಂದ ವ್ಯೂ ಪಾಯಿಂಟ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಅದನ್ನು ತೋರಿಸ್ಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ನಾನೊಬ್ಬನೇ ನೋಡೋದಲ್ಲ ಗುರು, ನೀವು ಕೂಡ ನೋಡಬೇಕು. ಆಲ್ಮೋಸ್ಟ್ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೊಂಟ್ರಾ? Okay bro, nice to meet you. ಈಗ thanks, support ಇರಲಿ. ಓಕೆ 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 ಬ್ರೋ, ಹುಷಾರು. ಓಕೆ. ಆ್ಯಂಡ್ ಈ ಒಂದು ಪಾಯಿಂಟ್ನ ತೋರ್ಸೋಕೆ ಬಂದಿದೆ. ಹಂಗೆ ತುಂಬ ಜನ ಪ್ರೀತಿಯಿಂದ ಮಾತಾಡ್ಸ್ತವ್ರೆ, ನಾವು ಪ್ರೀತಿಯಿಂದ ಮಾತಾಡೋಣ.
ಆ್ಯಕ್ಚುಲಿ ಮನುಷ್ಯ ಆಗಿ ಆ್ಯಕ್ಚುಲಿ ಮನುಷ್ಯ ಹುಟ್ಟಿದ ಮೇಲೆ ಟ್ರಿಪ್ ಮಾಡ್ತಾನೆ ಇರಬೇಕು. Because ಲೈಫಲ್ಲಿ ಏನಿಲ್ಲ ಗುರು, ಒಂದು ದೇಶ ಸುತ್ತಬೇಕು, ಇಲ್ಲ ಕೋಶ ಓದಬೇಕು. ನಮಗೆ ಓದೋ ತಾಳ್ಮೆ ಅಷ್ಟೊಂದಿಲ್ಲ, ಹಾಗಂತ ಸುತ್ತೋಕ್ಕೂ ಕೂಡ ಆಗಲ್ಲ ಎಲ್ಲ ಕಡೆ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಸುತ್ತೋಣ. ಸದ್ಯ ಕರ್ನಾಟಕದಲ್ಲೆಲ್ಲ ಸುತ್ತಾ ಇರ್ತಾ ಇದ್ದೀನಿ. ನೋಡೋಣ ಮುಂದೆ ದೇವರ ಆಶೀರ್ವಾದ ಇದ್ದರೆ, ನಮ್ಮ ಬಾಸ್ದ ಆಶೀರ್ವಾದ ಇದ್ದರೆ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮುಂದೊಂದು ದಿನ ಬೇರೆ ದೇಶಕ್ಕೆ ಹೋದರೂ ಹೋಗ್ಬೋದು. ನಿಮ್ಮ ಆಶೀರ್ವಾದ ಇರಬೇಕು. ಇಲ್ಲಿಂದ ಅಂತೂ ಪ್ಲೇಸು ಸಖತ್ತಾಗಿ ಕಾಣಿಸುತ್ತೆ ಗುರು, ನೋಡ್ತಾ ಇದ್ದೀರಲ್ವಾ? ಹಾಯ್ ಬ್ರದರ್ಸ್, ನಮ್ಮ ದಾವಣಗೆರೆಯವರು ನೋಡ್ಕೊಳ್ಳಿ, ನಮ್ಮ ದಾವಣಗೆರೆಯವರು ಬಾಸ್ ದರ್ಶನಕ್ಕೆ ಬಂದವ್ರೆ, ದೂರದಾಗ ಕಾಣಿಸ್ತವ್ರೆ. ಹಾಯ್ ಬ್ರದರ್ಸ್, ಒಂದ್ಸರಿ ಕೈ ಮಾಡಿ. ಹಾಯ್. ಓ ಬಾಡಿ ಬಿಲ್ಡಿಂಗ್ ಮಾಡ್ತವ್ರೆ. Explore. Bye, all the best bro, ಚೆನ್ನಾಗಿರಿ, happy journey, thank you bro. Okay guys, ನೋಡಿದ್ರಲ್ವಾ ಶ್ರೀ ಅಂಜನಾದ್ರಿ ಬೆಟ್ಟ, ಹನುಮನ ಜನ್ಮ ಸ್ಥಳ ಅಂಜನಾದ್ರಿ ಬೆಟ್ಟನ ಪೂರ್ತಿಯಾಗಿ ತೋರಿಸಿದ್ದೀನಿ. ಬಟ್ ಒಂದು ಬೇಜಾರೇನಪ್ಪ ಅಂದರೆ ಬಾಸ್ ದರ್ಶನ ಮಾಡಿಸ್ಲಿಕ್ಕೆ ಆಗಲಿಲ್ಲ. ನಾನು ದರ್ಶನ ಮಾಡ್ಕೊಂಡೆ, ಬಟ್ ಬಾಸ್ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತಿಗೂ ಇದ್ದೇ ಇರುತ್ತೆ. ಬಾಸ್ ಮೇಲ್ಗಡೆ ನಿಂತ್ಕೊಂಡು ಎಲ್ಲರೂ ನೋಡ್ತಿರ್ತಾರೆ, ಬಟ್ ನೀವು ಮಾತ್ರ ಬಾಸ್ನ ನೋಡೋಕ್ಕೆ ಮೇಲ್ಗಡೆ ಬರಲೇಬೇಕು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಫಾಲೋ ಮಾಡ್ಕೊಳ್ಳಿ, ಎಲ್ಲರೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಆ್ಯಂಡ್ ಇದೇ ಥರ ವೀಡಿಯೋಸ್ ಬೇಕಾದರೆ mister allrounder seventeen YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಚಾನಲ್, ಇನ್ಫ್ಯಾಕ್ಟ್ ನಿಮ್ಮ channel mister allrounder seventeen YouTube channel. Bye.